ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಸುರೇಶ್ ಮೀಡಿಯಾ ಹಬ್ಗೆ ಸ್ವಾಗತ. ಜುಲೈ 25ರಂದು ಯಾವುದೇ ಒಂದು ಕರ್ನಾಟಕ ಬಂದ್ ಇರುವುದಿಲ್ಲ. ಸಣ್ಣ ಸಣ್ಣ ವ್ಯಾಪಾರಿಗಳ ಮೇಲೆ ಬಂದಂಥ GST 40 lakh, 28, 29 ಲಕ್ಷಗಳು, ಕೆಲವೊಂದು ತರಕಾರಿ ಬೀದಿ ಬದಿಯಲ್ಲಿರುವಂಥ ಒಬ್ಬ ವ್ಯಕ್ತಿಗೆ 29 ಲಕ್ಷ, 29 ಲ್ಯಾಕ್ಸ್ ಅಂದರೆ 29 ಲಕ್ಷ GST ಬಂದಿತ್ತು. ಸೊ ಒಬ್ಬ ಬೇಕರಿಯವರಿಗೆ 40 ಲಕ್ಷ ತೆರಿಗೆ ಬಂದಿತ್ತು. ಸಾಕಷ್ಟು ಜನಗಳಿಗೆ ಈ ಥರ ತೆರಿಗೆ ಬಂದ ಕಾರಣ ಸಾಕಷ್ಟು ಸಣ್ಣ ಸಣ್ಣ ವ್ಯಾಪಾರಿಗಳ ಒಂದು ಒಕ್ಕೂಟ ಏನಿದೆಯಲ್ಲ, ಸಂಘದ ಕಡೆಯಿಂದ ಜುಲೈ 25ರಂದು ಬಂದಿಗೆ ಕರೆ ಕೊಟ್ಟಿದ್ದರು. ಸೊ ಈಗ ಬಂದು ಇರೋದಿಲ್ಲ ಅಂತ ನಮ್ಮ CM ಸಿದ್ದರಾಮಯ್ಯರು ಸ್ಪಷ್ಟನೆ ನೀಡಿದ್ದಾರೆ. ಯಾಕೆ ಅಂದರೆ ಯಾವುದೇ ಒಂದು ಹೊಸ ತೆರಿಗೆ ಅಲ್ಲ, ಇದು ಹಳೆಯ ತೆರಿಗೆ ಆಗಿರೋದ್ರಿಂದ ಜುಲೈ 25ನೇ ತಾರೀಕು ಯಾವುದೇ ಒಂದು ರೀತಿಯಾದ ಬಂದ್ ಇರುವುದಿಲ್ಲ. ಸೊ ಎಲ್ಲವೂ ಯಥಾಸ್ಥಿತಿಯ ಪ್ರಕಾರ ಇರುತ್ತದೆ ಎಂಬುದಾಗಿ CM Siddaramaiah ಅವರು ಹೇಳಿದ್ದಾರೆ. GST ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.